ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು ಸೌಜನ್ಯ, ಚಾಮರಾಜನಗರದವಳು. ನನ್ನ ಗಂಡ ಶೇಖರ್. ನಾವಿಬ್ಬರೂ ಹತ್ತು ವರ್ಷದ ಹಿಂದೆ ಉತ್ತರ ಭಾರತದಿಂದ ಬಂದು ಇಲ್ಲಿ ವಾಸವಾಗಿದ್ದೇವೆ. ಹೀಗಾಗಿ ಕನ್ನಡ ಚೆನ್ನಾಗಿ ಮಾತನಾಡಲು ಬರುತ್ತದೆ. ನನ್ನ ಕರಿಮಣಿ ಮಾಲೀಕ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ. ನಮಗೆ ಒಂದು ವರ್ಷದ ಮಗು ಕೂಡ ಇದೆ. ನಮ್ಮದು ಸ್ವಂತ ಮನೆ ಇದೆ. ಪತಿರಾಯ ಆಫೀಸ್ನಲ್ಲಿ ಪ್ರತಿದಿನ ಮೀಟಿಂಗ್, ಕೆಲಸ ಅಂತ ಬ್ಯುಸಿ ಇರುತ್ತಿದ್ದ. ಕೆಲವೊಮ್ಮೆ ರಾತ್ರಿ ಕೂಡ ಕೆಲಸ ಮಾಡುತ್ತಿದ್ದ. ಹೀಗಾಗಿ ಮನೆಗೆ ಬರುತ್ತಾ ಇರಲಿಲ್ಲ. ನನಗೆ ಮನೆಯಲ್ಲಿ ಒಬ್ಬಳೇ ಇದ್ದು ಬೇಜಾರ ಆಗಿತ್ತು. ಹೀಗಾಗಿ ಪತಿಗೆ ಮನೆಯಲ್ಲಿ ಒಬ್ಬಳಿಗೆ ಬೇಜಾರು, ಮನೆ ಕೆಲಸ, ಮಗು ಸಣ್ಣದು ಕಿರಿಕಿರಿ ಮಾಡುತ್ತಿದೆ. ಸ್ವಲ್ಪ ದಿನ ಊರಿಗೆ ಹೋಗುತ್ತೇನೆ ಅಂದೆ. ಅದಕ್ಕೆ ಅವರು ಊರಿಗೆ ಹೋಗೋದು ಬೇಡ. ನಮ್ಮ ಕಂಪನಿಯಲ್ಲಿ ಸೀನಿಯರ್ ಮ್ಯಾನೇಜರ್ ರಾಧಿಕಾ ಅಂತ ಇದ್ದಾರೆ. ಅವರು ಟೈಮ್ ಪಾಸ್ ಮಾಡೋಕ್ಕೆ ಮಹಿಳಾ ಸಂಘವನ್ನು ಸೇರಿದ್ದಾರೆ, ನೀನು ಕೂಡ ಬೇಕಿದ್ದರೆ ಮಹಿಳಾ ಸಂಘವನ್ನು ಸೇರಿಕೋ, ಬೇರೆ ಬೇರೆ ಜನರು ಪರಿಚಯ ಆಗುತ್ತಾರೆ ಅಂದರು. ನಾನು ಅವರ ಮಾತಿಗೆ ಒಪ್ಪಿಕೊಂಡೆ. ಎರಡು ದಿನ ಬಿಟ್ಟು ರಾಧಿಕಾ ಅವರ ಮನೆಗೆ ನನಗೆ ಕರೆಸಿಕೊಂಡು ಹೋದರು. ಅವರು ನನ್ನೊಂದಿಗೆ ಬಹಳ ಚೆನ್ನಾಗಿ ಮಾತಾಡಿದರು. ಪ್ರತಿದಿನ ಸಂಜೆ ಸಂಘದ ಸ್ಥಳಕ್ಕೆ ಬರೋಕ್ಕೆ ಹೇಳಿದರು. ನಾನು ಸರಿ ಅಂತ ಮನೆಗೆ ವಾಪಾಸ್ ಬರತ್ತಾ ಇದ್ದೇವು. ಆಗ ರಾಧಿಕಾ ಅವರ ಮಗ ರಾಹುಲ್ ಬಂದ. ಅವನನ್ನು ನಮಗೆ ಪರಿಚಯ ಮಾಡಿದರು. ರಾಹುಲ್ ನೋಡೋಕ್ಕೆ ಸುಂದರವಾಗಿ ಇದ್ದನು. ಮೊದಲ ನೋಟದಲ್ಲಿ ಇಷ್ಟ ಆಗಿದ್ದನು. ನಂತರ ಸ್ವಲ್ಪ ಹೊತ್ತು ಬಿಟ್ಟು ನಾನು ಪತಿರಾಯ ವಾಪಾಸ್ ಮನೆಗೆ ಬಂದೇವು. ಮರಿದಿನ ಸಂಘಕ್ಕೆ ಹೋಗಬೇಕು ಅಂತ ರೆಡಿ ಆಗಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಗೆ ರಾಧಿಕಾ ಹಾಗೂ ಅವರ ಮಗ ಬಂದಿದ್ದರು. ನನಗೆ ಮಗುವಿದ್ದ ಕಾರಣ ಕಷ್ಟ ಅಂತ ಕರೆಸಿಕೊಂಡು ಹೋಗಲು ಬಂದಿದ್ದರು. ಎಲ್ಲರೂ ಸೇರಿ ಮಹಿಳಾ ಸಂಘಕ್ಕೆ ಹೋದೆವು. ಆಮೇಲೆ ನಮ್ಮನ್ನು ಕಾರಿನಲ್ಲಿ ಬಿಟ್ಟು ರಾಹುಲ್ ಹೊರಟಿದ್ದ. ನಾನು ಎಲ್ಲಿಗೆ ಹೋಗತ್ತೀಯಾ ಅಂದೆ. ಅವನು ಜಿಮ್ಗೆ ಹೋಗಬೇಕು ಅಂತ ಹೇಳಿದ. ಮೊದಲೇ ನನಗೆ ಮಗು ಮತ್ತೆ ಮನೆ ಕೆಲಸ ಮಾಡೋದೇ ಕಷ್ಟ ಆಗಿತ್ತು. ಕರಿಮಣಿ ಮಾಲೀಕ ಕೂಡ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದರು. ಮನೆಗೆ ಬಂದ್ರು ಆಫೀಸ್ ಕೆಲಸ ಮಾಡುತ್ತಿದ್ದರು. ನನಗೆ ಅವರ ಕಾಳಜಿಯ ಕೊರತೆ ಆಗಿತ್ತು. ಇದನ್ನು ಮಗುವಿನ ಮುಖವನ್ನು ನೋಡಿಕೊಂಡು ಕಷ್ಟವನ್ನು ನುಂಗಿಕೊಂಡು ಇದ್ದೆ. ನಾನೇ ಏಕಾಂತದಲ್ಲಿ ಹೋದಾಗ ಕೂಡ ಕೆಲಸ ಇದೆ ಸುಮ್ಮನೆ ಇರು ಅಂತ ಹೇಳುತ್ತಿದ್ದ. ಹೀಗೆ ದಿನಗಳು ಕಳೆದವು. ಆಮೇಲೆ ನನ್ನ ಜೀವನದಲ್ಲಿ ಒಂದು ತಿರುವು ಪಡೆಯಿತು. ನಾನು ಊರಿಗೆ ಹೋಗೋಕ್ಕೆ ನಿರ್ಧಾರ ಮಾಡಿದೆ.
ಈ ನಡುವೆ ಶೇಖರ್ ಕೂಡ ವಿದೇಶಕ್ಕೆ ಕೆಲಸದ ನಿಮಿತ್ತ ಹೋಗಿದ್ದ. ಹೀಗಾಗಿ ನಾನು ತವರುಮನೆಗೆ ಬಂದೆ. ಅಲ್ಲಿ ನಮ್ಮ ಮನೆಗೆ ಅತ್ತೆಯ ಮಗ ವಿಶ್ವಾಸ ಬಂದಿದ್ದ. ನನಗಿಂತ ಅವನು ಆರು ವರ್ಷ ಸಣ್ಣವನು. ಅವನು ಶಾಲೆಯಲ್ಲಿ ಬೇಸಿಗೆ ರಜೆ ಇದ್ದಾಗ ನಮ್ಮ ಮನೆಗೆ ಬರುತ್ತಿದ್ದ. ನಾನು ಮನೆಗೆ ಹೋದಾಗ ಬಹಳ ಖುಷಿಯಿಂದ ಮಾತನಾಡಿಸಿದ. ಮರಿದಿನ ವಿಶ್ವಾಸ ಎದ್ದು ಚಹಾ ಕುಡಿಯೋಕ್ಕೆ ಅಡುಗೆ ಮನೆ ಕಡೆಗೆ ಬರತ್ತಾ ಇದ್ದ. ಆಮೇಲೆ ಚಹಾ ತಗೊಂಡು ಪೇಪರ್ ಓದುತ್ತಾ ಕುಳಿತ. ನಾನು ಅಲ್ಲಿಯೇ ಕುಂತಿದ್ದೆ, ಪೇಪರ್ ಓದುತ್ತಾ ವಿಶ್ವಾಸ ನನ್ನ ನೋಡುತ್ತಿದ್ದ. ಅಲ್ಲಿ ಅಪ್ಪ ಕೂಡ ಇದ್ದರು. ಆದರೆ ಅವರು ನನ್ನ ಕರಿಮಣಿ ಮಾಲೀಕನ ಹಾಗೇ ಕೆಲಸ ಅಂತ ಇರುತ್ತಿದ್ದರು. ನಾನು ವಿಶ್ವಾಸನನ್ನು ಎರಡು ಮೂರು ದಿನ ಗಮನಿಸಿದೆ. ಆತನ ವರ್ತನೆಯಲ್ಲಿ ಬದಲಾವಣೆ ಇತ್ತು. ನನಗೆ ಅರ್ಥ ಆಯಿತು. ಹೀಗಾಗಿ ನನ್ನ ಜೀವನಕ್ಕೆ ಎದುರಾದ ಕಷ್ಟವನ್ನು ವಿಶ್ವಾಸನಿಂದ ತೀರಿಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿದೆ. ಆ ಸಮಯಕ್ಕೆ ಕಾಯುತ್ತಿದ್ದೆ. ಹೀಗೆ ಮನೆಯಲ್ಲಿ ತರಕಾರಿ ಸ್ವಚ್ಛ ಮಾಡುತ್ತಿದ್ದಾಗ ವಿಶ್ವಾಸ ಟಿವಿ ನೋಡುತ್ತಾ ನನಗೆ ನೋಡುತ್ತಿದ್ದ. ನಾನು ಧೈರ್ಯ ಮಾಡಿ ಯಾಕೋ ಅಂತ ಹೇಳಿದೆ. ಅವನು ಸಂಕೋಚನದ ಮನುಷ್ಯ ಆಗಿದ್ದ. ಹೀಗಾಗಿ ಅವನಿಗೆ ಸುಧಾರಿಸಬೇಕು. ಅವನ ಗೆಳೆತನ ಪಡೆಯಬೇಕು ಅಂದುಕೊಂಡೆ. ಮರುದಿನದಿಂದ ನನಗೆ ಏನಾದರೂ ಬೇಕು ಅನಿಸಿದರೆ ಅವನಿಗೆ ಹೇಳುತ್ತಿದ್ದೆ. ಅವನು ಹೋಗಿ ತಂದು ಕೊಡುತ್ತಿದ್ದ. ಆಮೇಲೆ ಅವನ ನಂಬರ್ ಇಸ್ಕೊಂಡು ಕಾಮಿಡಿ ವಿಡಿಯೋ, ರೀಲ್ಸ್ ಕಳಿಸೋಕೆ ಶುರು ಮಾಡಿದೆ. ಹೀಗೆ ಮಾತುಕತೆ ನಡೆಯುತ್ತಿತ್ತು. ಆಮೇಲೆ ನನ್ನ ಅವನು ಫ್ರೆಂಡ್ ಆಗಿ ನೋಡೋಕ್ಕೆ ಶುರು ಮಾಡಿದ. ಹೀಗೆ ಚಾಟಿಂಗ್ ಮಾಡುತ್ತಿದ್ದಾಗ ಅವನ ಕಾಲೇಜು ಲೈಫ್ ಬಗ್ಗೆ, ಫ್ರೆಂಡ್ಸ್ ಬಗ್ಗೆ ಕೇಳಿದೆ. ಆದರೆ ಆತ ಬರೀ ಹುಡುಗರ ಬಗ್ಗೆ ಹೇಳಿದ. ನಾನು ಹುಡುಗಿಯರ ಬಗ್ಗೆ ಹೇಳಿದಾಗ ಸುಮ್ಮನೆ ಆದ. ನಾನು ಬೇಕಂತ ಒತ್ತಾಯ ಮಾಡಿ ಹೇಳಿದೆ. ಆಗ ಅವನು ಹುಡುಗಿಯರ ಜೊತೆ ಮಾತಾಡೋಕ್ಕೆ ಸಂಕೋಚ, ಅದಕ್ಕೆ ನನಗೆ ಯಾರ ಪರಿಚಯ ಇಲ್ಲ ಅಂದ. ಅದನ್ನು ಹೇಳಿ ನನಗೆ ಸಹಾಯ ಮಾಡೋಕ್ಕೆ ಇವನೇ ಸರಿಯಾದ ವ್ಯಕ್ತಿ ಅಂತ ನಿರ್ಧಾರ ಮಾಡಿದೆ. ನಾವು ಕೆಲವು ದಿನಗಳ ನಂತರ ಉತ್ತಮ ಸ್ನೇಹಿತರು ಆಗಿದ್ದೇವು. ಹೊರಗಡೆ ಹೋದಾಗ ನನ್ನ ಮಗಿವಿಗೆ ಅವನೇ ಎತ್ತಿಕೊಳ್ಳುತ್ತಿದ್ದ. ನಾನು ಇಲ್ಲದ ಸಮಯದಲ್ಲಿ ಅವನೇ ನೋಡುತ್ತಿದ್ದ. ಆದರೆ ಬೇಸಿಗೆ ರಜೆ ಮುಗಿಯೋಕ್ಕೆ ಬಂದಿತ್ತು. ಒಂದು ದಿನ ನಮ್ಮ ದೊಡ್ಡಮ್ಮನಿಗೆ ಹುಷಾರು ಇರಲಿಲ್ಲ. ಹೀಗಾಗಿ ಮನೆಯಲ್ಲಿ ಅಪ್ಪ, ಅವ್ವ ಇಬ್ಬರೂ ಹೋದರು. ಹೀಗಾಗಿ ಮನೆಯಲ್ಲಿ ನಾನು, ವಿಶ್ವಾಸ ಮತ್ತೆ ಮಗು ಮಾತ್ರ ಇದ್ದೇವು. ಅವರು ಹೋದ ಕೂಡಲೇ ಇವತ್ತೇ ಏನಾದರೂ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ.
ರಾತ್ರಿ ಬಾಗಿಲು ಹಾಕಿ ಟಿವಿ ನೋಡೋಕ್ಕೆ ಶುರು ಮಾಡಿದೆವು. ಆಗ ಟಿವಿಯಲ್ಲಿ ಹಿಂದಿ ಸಿನಿಮಾದ ಆ ದೃಶ್ಯಗಳು ಓಡತ್ತಾ ಇತ್ತು. ಅದನ್ನು ನೋಡುತ್ತಾ ತಡೆಯಲಾಗದೆ ನಾನು ಅವನಿಗೆ ಮುತ್ತು ಕೊಟ್ಟೆ. ಅವನು ಸುಮ್ಮನೆ ಇದ್ದ. ನಾನು ಅವನಿಗೆ ಎಲ್ಲ ಕೆಲಸ ಕಲಿಸಿಕೊಡತ್ತೇನೆ ಅಂದೆ. ಅವನು ಸರಿ ಅಂದ. ಆಮೇಲೆ ಎಷ್ಟೋ ದಿನದ ಕಷ್ಟ ಅಂದು ವಿಶ್ವಾಸ ಕೆಲಸ ಮಾಡಿ ಸಮಾಧಾನ ಮಾಡಿದ. ಮರಿದಿನ ಅಪ್ಪ, ಅವ್ವ ಬಂದರು. ವಿದೇಶದಿಂದ ಶೇಖರ್ ಕೂಡ ಬಂದರು. ಹೀಗಾಗಿ ನನಗೆ ಪುನಃ ಊರಿಗೆ ಕರೆದುಕೊಂಡು ಹೋದರು. ಇದೀಗ ನನ್ನ ಜೀವನ ಅದೇ ಹಾಡು, ಅದೇ ರಾಗ ಎಂಬಂತೆ ಆಗಿದೆ. ಗೆಳೆಯರೇ, ನನ್ನ ಕಥೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ ಸಬ್ ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.